ಕಿತ್ತಾಯ್ತು ಜನಿವಾರ, ಇದೆಂಥ ಸರ್ಕಾರ? ಮತ್ತೆ ಧರ್ಮದ ಬೆಂಕಿ ಹಚ್ಚೋಕೆ ರೆಡಿ. ಸಿದ್ದಣ್ಣ, ಜನಿವಾರಕ್ಕೂ ಕೈ ಹಾಕಬೇಕಿತ್ತೇನಣ್ಣ? ಕರ್ನಾಟಕ ಸರ್ಕಾರ ಪರೋಕ್ಷವಾಗಿ ಹೊಸ ರೂಲ್ಸ್ ತಂದಿದೆ. ಇನ್ನು ಎಕ್ಸಾಮ್ ಹಾಲ್ಗೆ ವಿದ್ಯಾರ್ಥಿಗಳು ಜನಿವಾರ ಹಾಕೊಂಡು ಬರೋ ಹಾಗಿಲ್ಲ. ಇದೇ ಕಾರಣಕ್ಕೆ ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ವೃತ್ತಿಪರ ಕೋರ್ಸ್ಗಳಿಗಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸ್ತಾ ಇದ್ದಂತಹ ಪರೀಕ್ಷೆ ಬರೆಯೋದಕ್ಕೆ ಬಂದಿದ್ದ ಬ್ರಾಹ್ಮಣ ವಿದ್ಯಾರ್ಥಿಯ ಜನಿವಾರವನ್ನೇ ಕತ್ತರಿಸಿ ಹಾಕಲಾಗಿದೆ. ಪರೀಕ್ಷಾ ಕೇಂದ್ರದ ಅಧಿಕಾರಿಯೊಬ್ಬ ಸರ್ಕಾರದ ಪರವಾಗಿ ಇಂತಹ ಒಂದು ಹೊಸ ನಿಯಮ ಜಾರಿ ಮಾಡಿದ್ದಾನೆ. ಈ ದೇಶವನ್ನ ಹಿಂದೂ ದೇಶವನ್ನಾಗಿ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಶಪಥ ಮಾಡಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದೀಗ ಹಿಂದೂಗಳಿಗೆ ಹಿಂದೂಗಳಾಗಿ ಬದುಕೋದಕ್ಕೆ ಬಿಡೋದಿಲ್ವಾ ಅನ್ನೋ ಪ್ರಶ್ನೆ ಎದ್ದಿದೆ.
This country cannot be made it as Hindu Rashtra. That is what he said. Congress party's stand is it cannot be made Hindu Rashtra.
ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿ ತನ್ನ ಧಾರ್ಮಿಕ ನಂಬಿಕೆ ಹಾಗೂ ಪದ್ಧತಿಯಂತೆ ಜನಿವಾರ ಹಾಕೊಂಡು ಪರೀಕ್ಷೆ ಬರೆಯೋದಕ್ಕೆ ಬಂದಿದ್ದೇ ಸಿದ್ದರಾಮಯ್ಯ ಸರ್ಕಾರದ ಅಧಿಕಾರಿಯ ಪ್ರಕಾರ ಅಪರಾಧ. ಇಂಥದ್ದೇ ಘಟನೆ ಬೀದರ್ನಲ್ಲೂ ನಡೆದಿದೆ ಅಂದ್ರೆ ಇದು ಆಕಸ್ಮಿಕವೇನೂ ಅಲ್ಲ. ಶಿಕ್ಷಣ ಇಲಾಖೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಜನಿವಾರ ಹಾಕೊಂಡು ಬಂದ್ರೆ ಪರೀಕ್ಷಾ ಕೊಠಡಿಗೆ ಸೇರಿಸಬಾರದು ಅಂತ ಒಂದು ಅಘೋಷಿತ ನಿಯಮ ಮಾಡಿಕೊಂಡಿರೋ ಹಾಗೆಯೇ ಕಾಣಿಸ್ತಾ ಇದೆ. ಇಂಥದಕ್ಕೆ ಸಿದ್ದರಾಮಯ್ಯನ ಬೆಂಬಲ ಸಿಗುತ್ತೆ ಅನ್ನೋ ಬಂಡತನವೂ ಕಾರಣ ಇರಬಹುದು.
ನನ್ನ ತಂಗಿಯ ಮಗ ಅಭಿಜ್ಞ ಸಿ ಇ ಟಿ ಎಕ್ಸಾಮಿಗೋಸ್ಕರ ಶಿವಮೊಗ್ಗದ ಆದಿಚುಂಚನಗಿರಿ ಪಿ ಯು ಕಾಲೇಜಿಗೆ ನಿನ್ನೆ ಹೋಗಿದ್ದ. ಆ, ಅಲ್ಲಿ ಚೆಕ್ ಮಾಡ್ಬೇಕಾದ್ರೆ ಗೇಟಲ್ಲಿ ಇವನು ಟೀ ಶರ್ಟ್ ಪಕ್ಕ ಇದ್ರಲ್ಲಿ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಅವ್ರು ಜನಿವಾರ ತೆಕ್ಕೊಂಡು ಒಳಗೆ ಬರ್ಬೇಕು, ಇಲ್ದರೆ ಎಂಟ್ರಿ ಇಲ್ಲ ಅಂತ ಹೇಳಿದಾರೆ. ಅವನೇನ್ ಮಾಡ್ಯಾನ, ಯಾವ ಕಾರಣಕ್ಕೂ ನಾನು ಜನಿವಾರ ತೆಗಿಯಲ್ಲ, ಆ, ಹಾಗಿದ್ರೆ ನಾನು ಎಕ್ಸಾಮ್ ಬರೆಯಲ್ಲೇ ಹೊರತು ಜನಿವಾರ ತೆಗಿಯಲ್ಲ ಅಂತ ಅವನು ಸ್ಪಷ್ಟವಾಗಿ ಹೇಳ್ಯಾನೆ. ಕಾಲ್ ಗಂಟೆ ಅವನಲ್ಲಿ ಕೂತರಿಸಿ ಯಾಕೆ ಜನಿವಾರ ತೆಗಿಯಲ್ಲ ಅಂತ ಹೇಳಿ ಗ್ಯಾರಂಟಿ ಆದ್ಮೇಲೆ ಅವನು ಒಳಗ್ ಕರೆದು ಅವನ ಕೈಲಿರ್ತಕ್ಕಂಥ ಕಾಶಿದಾರನ್ನು ತೆಗ್ಸಿ ಅದನ್ನ ಡಸ್ಟ್ಬಿನ್ನಿಗೆ ಹಾಕಿ ಅಲ್ಲಿಂದ ಅವ್ನ ಒಳಗ್ ಕಳ್ಸಿದಾರೆ. ಎಕ್ಸಾಮಿಗೆ ಪರೀಕ್ಷೆ ಬರುತ್ತೆ. ಇನ್ನು ಇಬ್ರು ಹುಡುಗರಿಗೆ ಈ ರೀತಿ ಆಗಿದೆ, ಜನಿವಾರ ತೆಗ್ಸಿ ಬರ್ಲಿಕ್ಕೆ ಕೂರ್ಸಿದಾರೆ ಅಂತ ಹೇಳಿ ನನಗೆ ಮಾಹಿತಿ ಬಂದಿದೆ.
ಇಷ್ಟಾದ ಮೇಲೂ ಇದಕ್ಕೆ ಸಿದ್ದರಾಮಯ್ಯ ಒಂದು ಸ್ಪಷ್ಟ ಪ್ರತಿಕ್ರಿಯೆ ಕೂಡ ಕೊಟ್ಟಿಲ್ಲ. ಒಂದ್ ವೇಳೆ ಇದೇ ಪರಿಸ್ಥಿತಿ ಮುಸ್ಲಿಂ ವಿದ್ಯಾರ್ಥಿಗೆ ಆಗಿದ್ರೆ ಇದೇ ಸಿದ್ದರಾಮಯ್ಯ ಇಷ್ಟರಲ್ಲಿ ಕೆಂಡಾಮಂಡಲವಾಗಿ ಅಬ್ಬರಿಸಿ ಬೊಬ್ಬಿರಿದು ಬಿಡ್ತಾ ಇದ್ರು. ಅನಗತ್ಯವಾಗಿ ಮೋದಿ, ಆರ್ಎಸ್ಎಸ್, ಮನುಸ್ಮೃತಿ ಎಲ್ಲವನ್ನ ಎಳೆದು ತಂದು ರಂಪಾಟ ಮಾಡಿ ಬಿಡ್ತಾ ಇದ್ರು.
ಆದರೆ ಮನುವಾದದ ವಿರೋಧಿ, ಹಿಂದುತ್ವದ ವಿರೋಧಿ ಅಂತಕ್ಕಂಥದ್ದನ್ನು ಬಹುಶಃ.
ನಾವು ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಹೆಚ್ಚಾಗಿ ಮನುವಾದಕ್ಕೆ, ಹಿಂದುತ್ವಕ್ಕೆ ವಿರೋಧ ಅಷ್ಟೇ. ಮನುವಾದ ಇದೆಯಲ್ಲ, ಹಿಂದುತ್ವ ಇದೆಯಲ್ಲ, ಕೊಲೆ, ಹಿಂಸೆ, ತಾರತಮ್ಯಕ್ಕೆ ಪ್ರೋತ್ಸಾಹ ಕೊಡ್ತದೆ.
ಸಾಲದು ಅಂತ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನೂ ತಂದು ದೇಶದಲ್ಲಿ ಆಗ್ಬಾರ್ದು ಆಗ್ ಹೋಯ್ತು ಅನ್ನೋ ಹಾಗೆ ಆರ್ಭಟ ಮಾಡ್ತಾ ಇದ್ರು. ಇದು ಕೇವಲ ಊಹೆಯಲ್ಲ. ಈ ಹಿಂದೆ ಹಿಜಾಬ್ ವಿಚಾರದಲ್ಲಿ ಸಿದ್ದರಾಮಯ್ಯನ ಈ ರೌದ್ರಾವತಾರ ನೋಡಿದ್ದೀವಿ.
ಹಿಜಾಬ್ ಇಲ್ಲ ಈಗ, ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು.
ಆದ್ರೆ ಇದೇ ಸಿದ್ದರಾಮಯ್ಯ ಹಿಂದೂಗಳಿಗೆ ಅನ್ಯಾಯವಾದಾಗ, ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಘಾಸಿಯಾದಾಗ ಯಾಕೆ ಸೈಲೆಂಟ್ ಆಗ್ತಾರೆ ಅನ್ನೋದೇ ಅರ್ಥ ಆಗೋದಿಲ್ಲ. ಪ್ರತಿಕ್ರಿಯೆ ನೀಡಿದ್ರೂ ಅದೇನು ದೊಡ್ಡ ವಿಚಾರ ಅಲ್ಲ ಅನ್ನೋ ಹಾಗೆ ಉಡಾಫೆಯಾಗಿ ಮಾತಾಡಿ ತೇರಿಸಿಬಿಡ್ತಾರೆ.
ಎಕ್ಸಾಮ್ಗೆ ನಾನು ಕೇಳಿ ವಿಚಾರ ಮಾಡ್ತೀನಿ.
ಧಾರ್ಮಿಕ ನಂಬಿಕೆ, ಆಚರಣೆ, ಪದ್ಧತಿ ಅಂದ್ರೆ ಎಲ್ಲಾ ಧರ್ಮಕ್ಕೂ ಒಂದೇ ಅಲ್ವಾ? ಇಷ್ಟಕ್ಕೂ ಜನಿವಾರ ಹಾಕೊಂಡು ಪರೀಕ್ಷೆ ಬರೆಯೋದಕ್ಕೆ ಬಂದ್ರೆ ಅದರಿಂದ ಆಗುವಂತಹ ತೊಂದರೆ ಏನು? ಜನಿವಾರ ಹಾಕಬಾರ್ದು ಅಂತ ಯಾವ ಅಧಿಕಾರಿಗಳು ಇಂತಹ ತೀರ್ಮಾನವನ್ನ ಮಾಡ್ತಾರೆ? ಅವರಿಗೆ ತಾವು ಸರ್ಕಾರದ ಒಂದು ಭಾಗವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಪ್ರಜ್ಞೆಯಾದ್ರೂ ಬೇಡವಾ?
ಜಿಲ್ಲಾಧಿಕಾರಿಗಳು ಅವರಂತದಲ್ಲಿ ಪರೀಕ್ಷಾ ಸಿಬ್ಬಂದಿಗಳನ್ನ ನೇಮಕ ಮಾಡ್ತಾರೆ. ನಾವು ಕೊಟ್ಟಂತ ಮಾರ್ಗಸೂಚಿಯಂತೆ ಪರೀಕ್ಷೆ ನಡೆಸುವ ಜವಾಬ್ದಾರಿ ಆಯಾ ಜಿಲ್ಲಾಡಳಿತಕ್ಕಿರುತ್ತೆ. ಅವರು ಅಲ್ಲಿ ಮಾಹಿತಿಯನ್ನ, ತರಬೇತಿಯನ್ನ ಕೊಡುವಂತ ಸಂದರ್ಭದಲ್ಲಿ ಸಹ ಯಾರು ಏನು ಹೇಳಿಲ್ಲ. ಬಟ್ ಆದ್ರೆ ಪರೀಕ್ಷಾ ಕೇಂದ್ರದ ಒಂದು ಸಿಬ್ಬಂದಿ ಎಡವಟ್ಟಿನಿಂದ ಇವತ್ತು ಒಂದು ಬ್ರಾಹ್ಮಣ ಸಮಾಜ ನೋವಾಗಿದೆ ನಮಗೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ಖಂಡಿತ ನಮ್ಮ ಗಮನಕ್ಕೆ ಮಾಧ್ಯಮದ ಮೂಲಕ ಬಂತು. ಈಗಾಗ್ಲೇ ನಮ್ಮ ಉನ್ನತ ಶಿಕ್ಷಣ ಸಚಿವರು ಜಿಲ್ಲಾಧಿಕಾರಿಗಳಿಂದ ವರದಿಯನ್ನ ಸಹ ಕೇಳಿದ್ದಾರೆ. ನಾವು ವರದಿಯನ್ನ ವೇಟ್ ಮಾಡ್ತಾ ಇದೀವಿ.
ಅಥವಾ ಜನಿವಾರ ಹಾಕೊಂಡು ಎಕ್ಸಾಮ್ ಹಾಲ್ಗೆ ಬರಬಾರ್ದು ಅಂತ ಏನಾದ್ರೂ ಅಧಿಕೃತವಾಗಿ ರೂಲ್ಸ್ ಮಾಡಿದ್ದಾರಾ? ಯಾವುದೇ ಇಂತಹ ನಿಯಮಗಳಿಲ್ಲದೆ ಜನಿವಾರವನ್ನ ಕತ್ತರಿಸಿ ಹಾಕ್ತಾರೆ ಅಂದ್ರೆ ಇಂತಹ ಅಧಿಕಾರಿಗಳನ್ನ ಸಿದ್ದರಾಮಯ್ಯ ಸಾಕಿಕೊಂಡಿರುವ ಉದ್ದೇಶವಾದ್ರೂ ಏನು?
ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ.
ಇನ್ನು ನಮ್ಮ ಮಾನ್ಯ ಶಿಕ್ಷಣ ಸಚಿವರ ಬಗ್ಗೆ ಏನ್ ಹೇಳೋದು? ಇವರ ಇಲಾಖೆಯಲ್ಲಿ ಇಂತಹ ಅಧ್ವಾನಗಳು ನಡೆದ್ರೆ ಏನೂ ಆಶ್ಚರ್ಯ ಇಲ್ಲ. ಇವರ ಉಡಾಫೆ, ದರ್ಪ, ಅಜ್ಞಾನಗಳಿಂದ ಶಿಕ್ಷಣ ಇಲಾಖೆ ಈಗಾಗಲೇ ಹದಗೆಟ್ಟು ಹೋಗಿದೆ. ಹೀಗಿರುವಾಗ ಇಂತಹ ಶಿಕ್ಷಣ ಅಧಿಕಾರಿಗಳು ಬಾಲ ಬಿಚ್ಚಿದ್ರೆ ಅದು ವಿಶೇಷವೇನೂ ಅಲ್ಲ. ಮಧು ಬಂಗಾರಪ್ಪ ಈಗ ಕಾಟಾಚಾರಕ್ಕೆ ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆದ್ರೆ ಇಂತಹ ನಿಯಮ ಮಾಡೋ ತನಕ ಇವರೆಲ್ಲ ಏನ್ ಮಾಡ್ತಾ ಇದ್ರು?
ಮಾಧ್ಯಮದ ಮೂಲಕ ನಾವೇನ್ ನೋಡ್ತಾ ಇದೀವಿ, ಈ ತರ ಯಾವುದೇ ತರದ ನಿರ್ದೇಶನ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಕೂಡ ಕೊಡ್ತಕ್ಕಂಥದ್ದು ಅಧಿಕಾರನೂ ಇಲ್ಲ, ಆ ತರ ಮಾಡೋದಕ್ಕೂ ಕೂಡ ಅವಕಾಶಗಳು ಕಾನೂನಲ್ಲಿಲ್ಲ ಕಾನೂನಲ್ಲಿಲ್ಲ ನನ್ಗೆ ಗೊತ್ತಿರೋ ಪ್ರಕಾರ. ಈ ತರ ಏನಾದ್ರು ನಡೆದಿದ್ರೆ ನಾನು ನನ್ನ ಡಿಪಾರ್ಟ್ಮೆಂಟ್ ಇಲ್ಲ ಅಂದ್ರೂ ಕೂಡ ನಾನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡಿ, ಆಮೇಲೆ ನನ್ನ ಜಿಲ್ಲೆಯಲ್ಲೂ ಕೂಡ ಆಗಿರೋದ್ರಿಂದ ಅದನ್ನ ಅವ್ರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಏನೋ ಆಕ್ಷನ್ ನ ತಗೊಳ್ತಕ್ಕಂಥದ್ದನ್ನ ನಾನು ಇಮಿಡಿಯೇಟ್ ಆಗಿ ನಾನು ಹೇಳ್ತಕ್ಕಂಥದ್ದು ಮಾಡ್ತೀನಿ. ಯಾಕಂದ್ರೆ this is not allowed. ಯಾಕಂದ್ರೆ ಮಕ್ಕಳು ಇದ್ರೊಳಗೆ ನೀವು ಈ ತರ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟೊಂದ್ ಸತಿ ನಾವು ಈ ವಿಚಾರಗಳು ಬಂದಾಗ ಬಹಳ ಸೆನ್ಸಿಟಿವ್ ಇರ್ತದೆ. ಯಾವತ್ತೂ ಕೂಡ ಜಾತಿ ಧರ್ಮಕ್ಕೆ ನಾವು ಗೌರವವನ್ನು ಕೊಡ್ಬೇಕೆ ಹೊರತು ಅದರಿಂದ ಅಲ್ಲ, ಯಾವ್ದೇ ಯಾವ್ದೇ ಇರ್ಲಿ, ಇಂಜಿನಿಯರಿಂಗ್ ಆಗ್ಲಿ, ಯಾವ್ದೇ ಪರೀಕ್ಷೆ ಆಗ್ಲಿ, ನನ್ನ ಇಲಾಖೆ ಆಗ್ಲಿ, ನಮ್ ಸರ್ಕಾರದಲ್ಲಿ ಹಿಂಗಾಗುತ್ತೆ ಅಂದಾಗ ಅದನ್ನ ಕಠಿಣವಾಗಿ ನಾವು ಎಷ್ಟೊಂದ್ ಸತಿ ನಾನು ಈ ತರ ತೀಕ್ಷ್ಣವಾಗಿ ಆಕ್ಷನ್ ತಗೊಳ್ಳೋದು ಕೂಡ ನಾವು ಮಾಡ್ಕೊಂಡು ಬಂದಿದೀವಿ.
ಈ ಹಿಂದೆ ಮಣಿವಣ್ಣನ್ ಅನ್ನೋ ಅಧಿಕಾರಿ ಶಾಲೆಗಳ ಘೋಷವಾಕ್ಯವನ್ನ ಬದಲಾಯಿಸೋದಕ್ಕೆ ಹೋಗಿ ಎಡವಟ್ಟು ಮಾಡಿಕೊಂಡಿದ್ದು ಕೂಡ ಇಂಥದ್ದೇ ಒಂದು ಉಡಾಫೆ. ಹಿಂದೂ ನಂಬಿಕೆಗಳ ಮೇಲೆ ಪ್ರಹಾರ ಮಾಡಿದ್ರೆ ಸಿದ್ದರಾಮಯ್ಯ ಖುಷಿ ಆಗ್ತಾರೆ ಅನ್ನೋ ಭ್ರಮೆಯಲ್ಲಿ ಕೆಲವು ಅಧಿಕಾರಿಗಳು ಇರೋ ಹಾಗೆ ಕಾಣಿಸ್ತಾ ಇದೆ.
ಒಂದು ಆ, ಬ್ರಾಹ್ಮಣ ಸಮುದಾಯಕ್ಕೆ ಅವಮಾನವಾಗಿದೆ. ಬ್ರಾಹ್ಮಣ ಸಮುದಾಯದ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಯಾವುದೇ ಕಾರಣಕ್ಕೆ ನಮ್ಮ ಪವಿತ್ರವಾದ ಯಜ್ಞೋಪವೀತವನ್ನು ಕತ್ತರಿಸಿ ಹಾಕೋದಾಗ್ಲಿ, ತೆಗೆದು ಹಾಕೋದಾಗ್ಲಿ ಅದು ಅಕ್ಷಮ್ಯ ಅಪರಾಧ. ಇದನ್ನ ಮಾಡಬಾರ್ದಾಗಿತ್ತು. ಹಾಗಾಗಿ ಸರ್ಕಾರ ಈ ವಿಚಾರವಾಗಿ ಬೇಷರತ್ತು ಕ್ಷಮೆ ಕೇಳಬೇಕಾಗಿದೆ.
ಸಿದ್ದರಾಮಯ್ಯನವರ ವೈಯಕ್ತಿಕ ಸಿದ್ಧಾಂತಗಳೇನೇ ಇರಲಿ, ಒಬ್ಬ ಮುಖ್ಯಮಂತ್ರಿಯಾಗಿ ಯಾವುದೇ ಧರ್ಮದ ಭಾವನೆಗಳಿಗೆ ಧಕ್ಕೆಯಾಗದ ಹಾಗೆ ನೋಡ್ಕೊಳ್ಬೇಕಾಗಿರೋದು ಅವರ ಜವಾಬ್ದಾರಿ. ಅಥವಾ ಘಟನೆ ನಡೆದ ಮೇಲಾದ್ರೂ ನ್ಯಾಯಬದ್ಧವಾಗಿ ನಡೆದುಕೊಂಡು ಇದರ ಬಗ್ಗೆ ಸರಿಯಾದ ನಿಲುವನ್ನ ತೆಗೆದುಕೊಳ್ಬೇಕಾಗತ್ತೆ. ಹಿಂದೂಗಳಿಗೆ ಒಂದು ನ್ಯಾಯ, ಮುಸ್ಲಿಮರಿಗೆ ಒಂದು ನ್ಯಾಯ ಮಾಡಿದ್ರೆ ಅದರ ಹಿಂದೆ ತುಷ್ಟೀಕರಣ ಇದೆ ಅನ್ನೋದು ಸ್ಪಷ್ಟವಾಗುತ್ತೆ. ಈಗಾಗಲೇ ಯೋಜನೆಗಳಲ್ಲಿ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು ಮುಸ್ಲಿಮರನ್ನ ಓಲೈಸೋದು ಹೊಸದೇನೂ ಅಲ್ಲ. ಹಾಗಂತ ಹಿಂದೂಗಳನ್ನ ಕಡೆಗಣಿಸಬೇಕಾಗಿಯೂ ಇಲ್ಲ ಅನ್ನೋದನ್ನಾದ್ರೂ ಸಿದ್ದರಾಮಯ್ಯ ಅರ್ಥ ಮಾಡ್ಕೊಳ್ಬೇಕು.